ಮಂಗಳೂರಲ್ಲಿರೋ ಕುದ್ರೋಳಿ ಗೋಕರ್ಣನಾಥೇಶ್ವರ ದೇವಸ್ಥಾನ. ದೇವಸ್ಥಾನ ಸ್ಟಾರ್ಟಿಂಗಲ್ಲಿ ಎಂಟ್ರಿ ಆದಾಗ ಲೆಫ್ಟ್ ಸೈಡು ಶಿವಪಾರ್ವತಿ ದೇವರಿದ್ದಾರೆ. ಈ ಕಡೆ ರೈಟ್ ಸೈಡು ಸಾಯಿಬಾಬಾ ಮತ್ತು ಆಂಜನೇಯ ಸ್ವಾಮಿ ಇದ್ದಾರೆ. ನೋಡ್ಬೋದು, ಎಲ್ಲ ಲೈಟಿಂಗ್ ಎಲ್ಲ ಹಾಕಿ ಭಾಳ ಚೆನ್ನಾಗಿ ಮಾಡಿದ್ದಾರೆ. ಶಿವರಾತ್ರಿ ಹತ್ರ ಇದೆ ಅಂತೇಳಿ ಲೈಟಿಂಗ್ ಎಲ್ಲ ಆನ್ ಮಾಡಿದ್ದಾರೆ. ಈ ದೇವಸ್ಥಾನದಲ್ಲಿ ಮಧ್ಯಾಹ್ನ ಡೈಲಿ ಊಟ ಇರುತ್ತೆ. ಮಹಾಶಿವರಾತ್ರಿ, ನವರಾತ್ರಿ, ಅದೇ ದಸರಾ ಟೈಮಲ್ಲಿ ಈ ಥರ ಫುಲ್ಲು ಲೈಟಿಂಗ್ ಎಲ್ಲ ಹಾಕಿ ಭಾಳ ಚೆನ್ನಾಗಿ ಮಾಡ್ತಾರೆ. ಇಲ್ಲಿ ಕೃಷ್ಣ ದೇವರು ಇದ್ದಾರೆ. ಅಲ್ಲಿ ಕಾಣ್ತಾ ಇದೆಯಲ್ಲ, ಅಲ್ಲಿ ಶ್ರೀಕೃಷ್ಣ ದೇವಸ್ಥಾನ. ಅಲ್ಲಿ ಕ್ಲೋಸ್ ಮಾಡಿದ್ದಾರೆ ಡೋರು. ಅದು ಕೂಡ ಒಂಥರ ಹಾಲ್ ಥರ ಇದೆ. ಅಲ್ಲಿ ನವರಾತ್ರಿ ಟೈಮಲ್ಲಿ ಪೂಜೆ, ದೇವ್ರನ್ನೆಲ್ಲ ಕುಂದಿರಿಸಿ ಪೂಜೆ ಎಲ್ಲ ಮಾಡೋದು, ಮತ್ತು ಇನ್ನೂ ಏನಾದರೂ ಅಕೇಶನ್ಸ್ ಏನಾದರೂ ಇದ್ದರೆ ಮಾಡ್ತಾರೆ ಅಲ್ಲೇ. ಆ ಪಕ್ಕದಲ್ಲೇ ಲಿಫ್ಟು ಫೆಸಿಲಿಟಿ ಇದೆ. ಲಿಫ್ಟಲ್ಲಿ ಮೇಲೆ ಹೋದರೆ ಫುಲ್ ಓವರ್ ವ್ಯೂ ಎಲ್ಲ ಚೆನ್ನಾಗಿ ಕಾಣುತ್ತೆ. ಹಾಂ, ಏನಾಯ್ತಲ್ಲಿ?
ಟೈಗರ್.
ಟೈಗರು. ಇಲ್ಲಿರೋ ನಾಲ್ಕು ಈಶ್ವರ ದೇವ್ರ ತಲೆ ಮೇಲಲ್ಲಿ ಗಂಗೆ ಇರುತ್ತಲ್ಲ, ಗಂಗೆಯಿಂದ ನೀರು ಬರುತ್ತೆ. ಅದು ಶನಿವಾರ ಭಾನುವಾರ ಕಲರ್ ಕಲರ್ ನೀರು ಬರೋ ಥರ ಫೌಂಟೈನ್ ಥರ ಮಾಡಿದ್ದಾರೆ. ಅದು ಭಾಳ ಚೆನ್ನಾಗಿರುತ್ತೆ ನೋಡೋದಕ್ಕೆ. ಡೈಲಿ ಇರೋದಿಲ್ಲ colour colour water fountain. Festivals ಇದ್ದಾಗ ಮತ್ತು ಸಾಟರ್ಡೆ ಸಂಡೇನೂ ಇರುತ್ತೆ. One hour one and half hour evening times ಹಾಕ್ತಾರೆ.